ಬೋರ್ ಕೊರೆಸ್ದಾಗ ನೀರ್ ಬರ್ಲಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕಂತೆ ಗೊತ್ತಾ? ಹಾಲು, ಗಣುಗ್ಲೆ ಹೂವು ಹಾಗೂ ಕಲ್ಸಕ್ರೆನ ಹಾಕ್ಬೇಕಂತೆ. ನಮ್ಮಮ್ಮ ಹಾಕಿದ್ರು, ಹಾಕಿದ ತಕ್ಷಣ ನೀರ್ ಬಂತು. ಸ್ಟ್ರೆಸ್ ಅಲ್ಲಿ ಹಾಕಿರೋದ್ನ ರೆಕಾರ್ಡ್ ಮಾಡಿಲ್ಲ, ನಾವು ಮಾಡಿರೋದ್ನ ನಿಮ್ ಜೊತೆ ಶೇರ್ ಮಾಡ್ತಿದೀನಿ ಅಷ್ಟೇ, ಇನ್ನೇನಿಲ್ಲ. ನೆನ್ನೆ ಬೋರ್ ಕೊರ್ಸಿದ್ ಸೌಂಡ್ಗೆ ಇವತ್ ನನ್ ತಲೆ ಬ್ಲಾಸ್ಟ್ ಆಗೋ ತರ ನೋವ್ತಿದೆ. ಪಾಪ ಅಲ್ಲಿ ಕೆಲಸ ಮಾಡೋರು ಹೇಗ್ ಮಾಡ್ತಾರೋ ನನ್ಗಂತೂ ಗೊತ್ತಿಲ್ಲ. ನನ್ ಕೂದ್ಲಿಗೆ ಆಯಿಲ್ ಹಾಕಿ 3 ಡೇಸ್ ಆಗಿತ್ತು. ಜೊತೆಗೆ ತಲೆನೋವು ಹೋಗುತ್ತೆ ಅಂತ ನಮ್ಮ ಆಂಟಿ ಹತ್ರ ಎಣ್ಣೆ ಹಾಕ್ಸ್ಕೊಂಡ್ ಮಸಾಜ್ ಮಾಡಿಸ್ಕೊಂಡೆ, ಸ್ವಲ್ಪ ರಿಲೀಫ್ ಅನಿಸ್ತು. ಈ ವಿಂಟರ್ ಅಲ್ಲಿ ಎಲ್ರಿಗೂ ಕೂದಲು ಉದ್ರೆ ಉದುರುತ್ತೆ. ಸೊ ಎಲ್ರು ಆಯಿಲ್ ಹಾಕೋದು ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ನಾನ್ ಯೂಸ್ ಮಾಡೋದು ಅಮೃತ್ noni Rich Root Premium Hair Oil. ಇದನ್ನ ನಾನು ವೀಕ್ಲಿ 3 ಟೈಮ್ಸ್ ಅಪ್ಲೈ ಮಾಡ್ತೀನಿ. ಅಡ್ವಾಂಟೇಜ್ ಇಷ್ಟೇ, ಹೇರ್ ಗ್ರೋತ್ ಫಾಸ್ಟ್ ಆಗುತ್ತೆ, ಹೇರ್ ಫಾಲ್, ಡ್ಯಾಂಡ್ರಫ್ ಏನು ಆಗಲ್ಲ. ನಾನ್ ಯಾಕೆ ಇದನ್ನೇ ಯೂಸ್ ಮಾಡ್ತೀನಿ ಅಂತಂದ್ರೆ ಇದು ಆಯುರ್ವೇದಿಕ್, ಜೊತೆಗೆ ಇದರಲ್ಲಿ ನೀಲಿ ನೀರ್ ಇರೋದ್ರಿಂದ ಕೂದಲು ಕಪ್ಪಾಗುತ್ತೆ. ನಮ್ ಭುವನಿ ಕೂದಲು ಕೂಡ ಕೆಂಚುಗಿದೆ, ಅದಕ್ಕೆ ನಮ್ಮ ಆಂಟಿ ಕಪ್ಪಾಗ್ಲಿ ಅಂತ ಇದನ್ನೇ ಹಚ್ತವ್ರೆ. ಸೊ ಹೇರ್ ರಿಲೇಟೆಡ್ ಏನೇ ಪ್ರಾಬ್ಲಮ್ ಇದ್ರು ಅಮೃತ್ ನೋನಿ ಅವರ ರಿಚ್ ರೂಟ್ ಹೇರ್ ಆಯಿಲ್ ನ ಯೂಸ್ ಮಾಡಿ, ರಿಸಲ್ಟ್ ನ ನೀವೇ ಕಂಡ್ಕೊಳ್ಳಿ. ಸೊ ಇವಾಗ ನನ್ನ ತಲೆನೋವು ಕೂಡ ಸ್ವಲ್ಪ ಕಮ್ಮಿ ಆಗಿದೆ. ಈ ವಿಡಿಯೋನ ಸಾಂಗ್ ಕೇಳ್ತಾ ಎಂಡ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಸಿಗುವ ಮತ್ತೆ.
ಬಡ್ತಾ ಇರೋ.